ಆತ್ಮೀಯ ಬಂಧುಗಳೇ, ತಮಗೆಲ್ಲರಿಗೂ ಸಿರಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯ ಬಂಧುಗಳೇ, ಕಳೆದ ತರಗತಿಯಲ್ಲಿ ನಾವು ಕಂಪ್ಯೂಟರ್ ಬಗೆಗಿನ ಒಂದು ಬೇಸಿಕ್ ಇನ್ಫಾರ್ಮೇಷನ್ನ ಕಲೆ ಹಾಕಿದ್ವಿ. ಕಂಪ್ಯೂಟರ್ ಕಂಡು ಹಿಡಿದವ್ರು ಯಾರು, ಕಂಪ್ಯೂಟರ್ ಅಂದರೆ ಏನು, ಕಂಪ್ಯೂಟರ್ನ ಇನ್ಪುಟ್ ಡಿವೈಸ್ಗಳ್ಯಾವು, ಕಂಪ್ಯೂಟರ್ನ ಔಟ್ಪುಟ್ ಡಿವೈಸ್ಗಳ್ಯಾವು ಅನ್ನೋದನ್ನು ತಿಳ್ಕೊಂಡಿದ್ವಿ. ಸೊ ಈ ಒಂದು ತರಗತಿಯಲ್ಲಿ ಅದರ ಮುಂದಿನ ಭಾಗಾರ್ಥವಾಗಿ ಚರ್ಚೆಯನ್ನು ಮಾಡೋಣ. ಸೊ ಯಾರೆಲ್ಲ ಇದೇ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ನಾವು ಮಾಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ನೇರವಾಗಿ ಬರುತ್ತೆ. ಅದೇ ರೀತಿಯಾಗಿ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಶೇರ್ ಮಾಡೋದ್ರಿಂದ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ, ಕಾಂಪಿಟೇಟಿವ್ ಎಕ್ಸಾಮ್ ತಯಾರರಿಗೆ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತೇವೆ. ಆ ಮೂಲಕ ನೀವು ನಮಗೂ ಕೂಡ ಒಂದು ಮೋಟಿವೇಶನ್ ರೀತಿಯಲ್ಲಿ ನೀವು ಪ್ರೋತ್ಸಾಹ ನೀಡುತ್ತೀರಿ ಅಂತ ಭಾವಿಸ್ತೇವೆ. ಸೊ ನಿನ್ನೆ ತರಗತಿಯಲ್ಲಿ ನಾವು ಇನ್ಪುಟನ್ನು ನೋಡಿದ್ವಿ, ಅದೇ ರೀತಿಯಾಗಿ ಔಟ್ಪುಟ್, ಇವೆರಡೂ ಡಿವೈಸ್ಗಳ ಕುರಿತು ನಾವು ನೋಡಿದ್ವಿ. ಸೊ ಇವತ್ತೇನು ಮಾಡೋಣ ಅಂದರೆ ಈ ಪ್ರೊಸೆಸಿಂಗ್ ಆ್ಯಂಡ್ ಸ್ಟೋರೇಜ್ ಇವೆರಡೂ ವಿಷಯಗಳ ಕುರಿತು ಚರ್ಚೆಯನ್ನು ಮಾಡೋಣ. ಸಂಸ್ಕರಣಾ ಘಟಕ ಅಂದರೆ ಪ್ರೊಸೆಸಿಂಗ್ ಡಿವೈಸ್ ಅಂತ ಯಾವುದು ಬರುತ್ತೆ ಅಂದರೆ ಸಿ ಪಿ ಯುನ ಕರಿತೀವಿ ನಾವು. ಅದನ್ನು ಸಿ ಪಿ ಯು ಅಂತ ಆದರೂ ಕರಿತೀವಿ, ಕನ್ನಡದಲ್ಲಿ ಕೇಂದ್ರೀಯ ಸಂಸ್ಕರಣಾ ಘಟಕ ಅಂತಾದರೂ ಕರಿತೀವಿ. ಸಿ ಪಿ ಯು ಅಂದರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಅರ್ಥ. ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ನೆನ್ಪಿಟ್ಕೊಳ್ಳಿ. ವಿಸ್ತೃತವಾದ ರೂಪವನ್ನು ಅಂದರೆ ಇದರ ಫುಲ್ ಫಾರ್ಮ್ ಕೇಳ್ಬೋದು. ಸಿ ಪಿ ಯು ಅಂದರೆ ಪ್ರೊಸೆಸಿಂಗ್ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಅರ್ಥ. ಇದನ್ನು ನಾವು ಕಂಪ್ಯೂಟರ್ನ ಮೆದುಳು ಅಂತ ಕೂಡ ಕರಿತೀವಿ. ಏಕೆಂದರೆ ಕಂಪ್ಯೂಟರ್ನ ಪ್ರತಿಯೊಂದು ಮಾರ್ಗಸೂಚಿಗಳನ್ನು ನೀಡೋದಿರ್ಬೋದು ಅಥವಾ ನಿರ್ದೇಶನವನ್ನು ನೀಡೋದಿರ್ಬೋದು, ಔಟ್ಪುಟ್ ಇನ್ಪುಟ್ ಉಪಕರಣಗಳ ಪ್ರತಿಯೊಂದು ಕಾರ್ಯವನ್ನು ನೋಡ್ಕೊಳ್ಳುವುದೇ ಈ ಸಿ ಪಿ ಯು ಆಗಿರುತ್ತೆ. ಸೊ ಸಿ ಪಿ ಯು ಸಾಮಾನ್ಯವಾಗಿ ಕಂಪ್ಯೂಟರ್ನ ಒಂದು ದೊಡ್ಡ ಆಕಾರವಾದ ಒಂದು ಪೆಟ್ಟಿಗೆ ಆಗಿರುತ್ತೆ. ಸೊ ಡಿಸ್ಪ್ಲೇ ಮೇಲೆ ನಿಮಗೆ ತೋರಿಸ್ತಿದ್ದೀನಿ ನೋಡಿ, ಇದನ್ನು ನಾವು ಸಿ ಪಿ ಯು ಅಂತ ಕರಿತೀವಿ. ಇದು ಸಾಮಾನ್ಯವಾಗಿ ಒಂದು ಆಯತ ಆಕಾರದಲ್ಲಿ ಇರುತ್ತದೆ. ಸೊ ಸಿ ಪಿ ಯು ಒಂದು ಸಣ್ಣ ಚಿಪ್ಪನ್ನು ಹೊಂದಿರುತ್ತೆ. ಅದನ್ನು ನಾವು ಪ್ರೊಸೆಸರ್ ಅಥವಾ ಮೈಕ್ರೋ ಪ್ರೊಸೆಸರ್ ಅಂತ ಕರಿತೀವಿ. ಸೊ ಸಿ ಪಿ ಯು ಏನು ಒಳಗೊಂಡಿರ್ತದೆ ಅಂದರೆ ಒಂದು ಸಣ್ಣ ಚಿಪ್ಪನ್ನು ಒಳಗೊಂಡಿರುತ್ತೆ. ಸೊ ಆ ಚಿಪ್ಪಿಗೆ ನಾವೇನಂತ ಕರಿತೀವಿ ಅಂದ್ರೆ ಪ್ರೊಸೆಸರ್ ಅಥವಾ ಮೈಕ್ರೋ ಪ್ರೊಸೆಸರ್ ಅಂತ ಕರಿತೀವಿ. ಸೊ ಕಂಪ್ಯೂಟರ್ನ ಎಲ್ಲ ಕೆಲಸಗಳನ್ನು ಮಾಡಲು ಕೂಡ ಇದು ಸಹಕರಿಸುತ್ತೆ. ಸೊ ಸಿ ಪಿ ಯುನ ಹೀಗಾಗಲೇ ನಾವೇನಂತ ಕರಿತೀವಿ ಅಂದ್ರೆ ಅದನ್ನು ಮೆದುಳು ಅಂತ ಕರಿತೀವಿ. ಬ್ರೈನ್ ಆಫ್ ಕಂಪ್ಯೂಟರ್ ಯಾವುದಂದರೆ ಅದು C P U. So C P U ವಿಶೇಷವಾಗಿ ಮೂರು ಪ್ರಮುಖ ಘಟಕಗಳನ್ನು ಹೊಂದಿರುತ್ತೆ. ಯಾವುದಂದರೆ ಒಂದನೇದು ಎ ಎಲ್ ಯು, ಎರಡನೇದು ಸಿ ಯು, ಮೂರನೇದು M U. A L U ಅಂದರೆ arithmetic logical unit, arithmetic logical unit ಅಂತ ಕರೀತಾರೆ. ಎರಡನೇದು ಸಿ ಯು ಅಂದರೆ ಕಂಟ್ರೋಲ್ ಯೂನಿಟ್. ಇನ್ನು ಎಮ್ ಯು ಅಂದರೆ ಮೆಮೊರಿ ಯೂನಿಟ್. ಹೀಗೆ A L U, C U, M U ಇವು ಸಿ ಪಿ ಯುನ ಪ್ರಮುಖ ಮೂರು ಘಟಕಗಳು. ಸೊ ಎ ಎಲ್ ಯು ಅಂದರೆ ಕನ್ನಡದಲ್ಲಿ ಅಂಕಗಣಿತ ಮತ್ತು ತಾರ್ಕಿಕ ಘಟಕ. ಅಂಕಗಣಿತ ಮತ್ತು ತಾರ್ಕಿಕ ಘಟಕವನ್ನು ನಾವು ಅರ್ಥಮೆಟಿಕ್ ಲಾಜಿಕಲ್ ಯೂನಿಟ್ ಅಂತ ಕರಿತೇವೆ. ಅದೇ ರೀತಿಯಾಗಿ ಸಿ ಯು ಅಂದರೆ ನಿಯಂತ್ರಣ ಗ್ರ ಘಟಕ ಅಂದರೆ ಕಂಟ್ರೋಲ್ ಯೂನಿಟ್ ಅಂತ ಕರಿತೇವೆ. ಅದೇ ರೀತಿಯಾಗಿ ಮೂರನೇದು ಎಮ್ ಯು ಅಂದರೆ ಸ್ಮರಣಾಂಗ ಘಟಕ ಅಂತ ಕರಿತೇವೆ, ಅಂದರೆ ಮೆಮೊರಿ ಯೂನಿಟ್ ಅಂತ ಕರಿತೇವೆ. ಹೀಗೆ ಮೂರು ರೀತಿಯಲ್ಲಿ ಅದು ತನ್ನ ಪ್ರಮುಖ ಘಟಕಗಳನ್ನು ಹೊಂದಿಕೊಂಡು ಕೆಲಸವನ್ನು ಮಾಡುತ್ತೆ. ಅದರಲ್ಲಿ ಎ ಎಲ್ ಯು ಅಂದರೆ ಅಂಕಗಣಿತ ಮತ್ತು ತಾರ್ಕಿಕ ಘಟಕ, ಇದೊಂದು ಗಣತಂತ್ರದ ಲೆಕ್ಕಗಳನ್ನು ಮಾಡುವಂಥ ಒಂದು ಭಾಗವಾಗಿದೆ. ಲೆಕ್ಕಗಳನ್ನು ಮಾಡುವಂಥ ಭಾಗ ಯಾವುದಾಗಿದೆ ಅಂದರೆ ಎ ಎಲ್ ಯು ಆಗಿರುತ್ತೆ. ಅದೇ ರೀತಿಯಾಗಿ ಸಿ ಯುದ ಕಾರ್ಯ ಏನಾಗಿತ್ತಂದರೆ ಇದು ಗಣಕತಂತ್ರದ ಅಂದರೆ ಕಂಪ್ಯೂಟರ್ನ ಎಲ್ಲ ಕಾರ್ಯಗಳನ್ನು ಕಂಟ್ರೋಲ್ ಮಾಡುತ್ತೆ, ಅಂದರೆ ನಿಯಂತ್ರಿಸುತ್ತೆ. ಹೀಗಾಗಿ ಇದನ್ನು ಕಂಟ್ರೋಲ್ ಯೂನಿಟ್ ಅಂತ ಕರಿತೇವೆ. ಅದೇ ರೀತಿಯಾಗಿ ಸ್ಮರಣಾಂಗ ಘಟಕ ಅಂದರೆ ಎಮ್ ಯು ಮೆಮೊರಿ ಯೂನಿಟಲ್ಲಿ ಏನು ಮಾಡ್ತಾರಂತಂದರೆ ಸಂಸ್ಕರಿಸಿದ ಎಲ್ಲ ಮಾಹಿತಿಗಳನ್ನು ಸ್ಮರಣೆಯಲ್ಲಿ ಇಟ್ಟುಕೊಳ್ಳುವುದು ಇದರ ಕೆಲಸವಾಗಿರುತ್ತೆ. ಸೊ ಯಾವೆಲ್ಲವನ್ನು ಸ್ಟೋರೇಜ್, ಎಲ್ಲ ಮಾಹಿತಿಗಳನ್ನು ನಾವು ಹೇಗೆ ಸ್ಟೋರೇಜ್ ಮಾಡ್ಕೊಂಡಿರ್ತೀವಲ್ಲ, ಸೊ ಅವುಗಳನ್ನು ತನ್ನಲ್ಲಿ ಇಟ್ಟುಕೊಳ್ಳುವಂಥದ್ದೇ ಯಾವುದಂದರೆ ಈ ಸ್ಮರಣಾಂಗ ಘಟಕ ಆಗಿರುತ್ತೆ. ಸೊ ಎಲ್ಲ ಮಾಹಿತಿಗಳನ್ನು, ಡಾಟಾಗಳನ್ನು, ಇನ್ಫಾರ್ಮೇಷನ್ಗಳನ್ನು ಇಟ್ಕೊಳ್ಳುವಂಥ ಸಾಧನೆ ಆಗಿರ್ ಯಾವುದಾಗಿರ್ತದೆ ಅಂದರೆ ಎಮ್ ಯು ಆಗಿರುತ್ತೆ, ಅಂದರೆ ಸ್ಮರಣಾಂಗ ಘಟಕ, ಮೆಮೊರಿ ಯೂನಿಟಲ್ಲೇ ಎಲ್ಲ ಇರ್ತವೆ. ಸೊ ಇದರಲ್ಲಿ ವಿಶೇಷವಾಗಿ ಎ ಎಲ್ ಯು ಅನ್ನೋದನ್ನು ಅಂದರೆ ಅಂಕಗಣಿತ ಮತ್ತು ತಾರ್ಕಿಕ ಘಟಕವನ್ನು ಗಣಕತಂತ್ರದ ಲೆಕ್ಕಾಚಾರ ತಲೆ ಅಂತ ಕರಿತೀವಿ ನಾವು. ಎ ಎಲ್ ಯುನ ಗಣಕತಂತ್ರದ ಲೆಕ್ಕಾಚಾರದ ತಲೆ ಅಂತ ಕರಿತೀವಿ, ನೆನ್ಪಿಟ್ಕೊಳ್ಳಿ. ಸೊ ಇದಿಷ್ಟು ಪ್ರೊಸೆಸಿಂಗ್ ಡಿವೈಸ್ ಬಗ್ಗೆ ಮಾಹಿತಿಯಾಗಿತ್ತು. ಈಗ ಮೆಮೊರಿ ಡಿವೈಸ್ಗಳು ಯಾವ ರೀತಿ ಇರುತ್ತೆ, ಯಾವೆಲ್ಲಗಳನ್ನು ನಾವು ಮೆಮೊರಿ ಡಿವೈಸ್ ಅಂತ ಕರಿತೀವಿ ಅಂತ ನೋಡೋಣ. ಸೊ ಮೆಮೊರಿ ಡಿವೈಸ್ ಅಂದರೆ ಏನು ಅಂತ ಮೊದಲು ತಿಳ್ಕೊಂಡು ಅದರಲ್ಲಿ ಬರುವಂಥ ಭಾಗಗಳ ಕುರಿತು ಚರ್ಚೆ ಮಾಡೋಣ. ಮೆಮೊರಿ ಡಿವೈಸ್ ಅಂದರೆ ಸಂಗ್ರಹಣ ಮಾಧ್ಯಮಗಳು ಅಥವಾ ಉಪಕರಣಗಳು ಅಂತ ನಾವು ಕನ್ನಡದಲ್ಲಿ ಕರಿತೀವಿ. ಸೊ ಮಾಹಿತಿಗಳನ್ನು ತಾತ್ಕಾಲಿಕವಾಗಿಯೂ ಹಾಗೂ ಕೆಲಸವನ್ನು ಸ್ಥಿರವಾಗಿ ಶೇಖರಿಸುವುದಲ್ಲದೆ ಅವು ಪುನಃ ಉಪಯೋಗಿಸಲು ಸಹಕರಿಸುವಂತಹ ಮಾಧ್ಯಮಗಳನ್ನು ನಾವು ಸಂಗ್ರಹಣ ಮಾಧ್ಯಮಗಳು ಅಂತ ಕರಿತೀವಿ. ಅಂದರೆ ಇಲ್ಲಿ ಏನು ಮಾಡ್ತದೆ ಅಂದರೆ ಅದು ಮಾಹಿತಿಗಳನ್ನು ಅಂದರೆ ಇನ್ಫಾರ್ಮೇಷನ್ನ ತಾತ್ಕಾಲಿಕವಾಗಿ ಟೆಂಪರರಿಯಾಗಿ ಏನು ಮಾಡ್ತದೆ ಇಟ್ಕೊಳ್ಳುತ್ತಾ ಕೆಲವೊಂದು, ಅದೇ ರೀತಿಯಾಗಿ ಕೆಲಸಗಳನ್ನು ಒಂದು ಸ್ಥಿರವಾಗಿ ಸ್ಟೋರೇಜನ್ನು ಮಾಡುತ್ತೆ, ಕೆಲವೊಂದು ಮಾಹಿತಿಗಳನ್ನು ಸ್ಟೋರೇಜ್, ಡಾಟಾಗಳನ್ನು ಸ್ಟೋರೇಜ್ ಮಾಡ್ಕೊಳ್ಳುತ್ತೆ. ಸೊ ಮತ್ತೆ ಮತ್ತೆ ಅವುಗಳನ್ನು ಉಪಯೋಗಿಸಲು ನಮಗೇನಾಗುತ್ತೆ ಅಂದರೆ ಸಹಕರಿಸ್ತಾವೆ. ಅಂಥ ಒಂದು ಡಿವೈಸ್ಗಳನ್ನು ನಾವು ಏನು ಮಾಡ್ತೀವಿ ಅಂದರೆ ಸಂಗ್ರಹಣಾ ಮಾಧ್ಯಮಗಳು ಅಂದರೆ ಮೆಮೊರಿ ಡಿವೈಸ್ ಅಂತ ಕರಿತೀವಿ. ಸೊ ಇದರಲ್ಲಿ ಪ್ರಮುಖವಾಗಿ ನಾವು ಎರಡು ಭಾಗಗಳನ್ನು ನೋಡ್ತೀವಿ. ಒಂದನೇದು ಪ್ರೈಮರಿ ಮೆಮೊರಿ, ಅಂದರೆ ಪ್ರಾಥಮಿಕ ಸ್ಮರಣ ಘಟಕ ಅಂತ ಕರಿತೀವಿ ಕನ್ನಡದಲ್ಲಿ. ಎರಡನೇದು ಸೆಕೆಂಡರಿ ಮೆಮೊರಿ, ಬಾಹ್ಯ ಸ್ಮರಣ ಘಟಕ. ನಿಮಗೆ ಕನ್ನಡದಲ್ಲಿ ಕೂಡ ನಾನು ಯಾಕೆ ಹೇಳ್ತಿದ್ದೇನೆ ಅಂದರೆ, ಪ್ರಶ್ನೆಗಳು ಕನ್ನಡ ಮಾಧ್ಯಮದಲ್ಲಿ ಆಯ್ಕೆ ಮಾಡಿಕೊಂಡಾಗ ಕನ್ನಡದಲ್ಲೇ ಬರುತ್ತೆ. ನೀವು ಕೆಲವೊಂದು ಸಾರಿ ಇಂಗ್ಲೀಷ್ನಲ್ಲಿ ಪ್ರಶ್ನೆಗಳನ್ನು ಓದೋಕೆ ಅವಕಾಶಗಳಿರುತ್ತೆ, ಒಂದೊಂದು ಕಡೆ ಇರುವುದಿಲ್ಲ. ಹೀಗಾಗಿ ಕನ್ನಡದಲ್ಲಿಯೂ ಕೂಡ ನೀವು ಕೆಲವೊಂದು ಶಬ್ದಗಳನ್ನು ನೀವು ನೆನ್ಪಿಟ್ಕೊಂಡ್ರೆ ನಿಮಗೆ ಸಹಾಯ ಆಗುತ್ತೆ ಪರೀಕ್ಷೆಯಲ್ಲಿ. ಸೊ ಎರಡು ಯೂನಿಟ್ಗಳಂತ ಬರ್ತವೆ ಅಂತ ಹೇಳಿದೆ. ಒಂದು ಪ್ರೈಮರಿ ಮೆಮೊರಿ, ಇನ್ನೊಂದು ಸೆಕೆಂಡರಿ ಮೆಮೊರಿ, ಅಂದರೆ ಪ್ರಾಥಮಿಕ ಸ್ಮರಣ ಘಟಕ, ಎರಡನೇದು ಬಾಹ್ಯ ಸ್ಮರಣ ಘಟಕ. ಸೊ ಮೊದಲೇದು ಬರ್ತದ ಪ್ರಾಥಮಿಕ ಅಥವಾ ಆಂತರಿಕ ಸ್ಮರಣಾಂಗ, ಅಂದರೆ ಪ್ರೈಮರಿ ಅಥವಾ ಇಂಟರ್ನಲ್ ಮೆಮೊರಿ ಅಂತ ಕರೀತಾರೆ, ಈ ಮೊದಲು ಹೇಳಿದೆ ನಾನು. ಸೊ ಇದೇನಾಗಿರುತ್ತದೆ ಅಂದರೆ ಕೇಂದ್ರೀಯ ಸ್ಮರಣಾಂಗದೊಂದಿಗೆ ನೇರವಾದ ಒಂದು ಸಂಬಂಧವನ್ನು ಹೊಂದಿರುತ್ತೆ. ಸೊ ಸೆಂಟ್ರಲ್ ಮೆಮೊರಿ ಇರುತ್ತಲ್ಲ, ಸೊ ಆ ಪ್ರೊಸೆಸ್ಗೆ ನೇರವಾದ ಒಂದು ಸಂಬಂಧವನ್ನು ಹೊಂದಿರುತ್ತೆ. ಸೊ ಇದಕ್ಕೇನಾದರೂ ಪವರ್ ಸಪ್ಲೈ ಏನಾದರೂ ನಿಂತು ಹೋದರೆ, ಅಂದರೆ ಅಕಸ್ಮಾತಾಗಿ ನಾವೇನೋ ವರ್ಕ್ ಮಾಡ್ತಿರ್ತೀವಿ, ಕರೆಂಟ್ ಹೋದರೆ, ವಿದ್ಯುತ್ ಏನಾದರೂ ಸಂಪರ್ಕವನ್ನು ಕಳೆದುಕೊಂಡ್ರೆ ಆ ಒಂದು ಇನ್ಫಾರ್ಮೇಷನ್ ಸೇವ್ ಆಗಲ್ಲ, ಅಲ್ಲಿಗೆ ನಿಂತು ಹೋಗುತ್ತೆ. ಸೊ ಹೀಗಾಗಿ ಇದನ್ನು ನಾವೇನಂತ ಕರಿತೀವಿ ಅಂದರೆ ತಾತ್ಕಾಲಿಕ ಸ್ಮರಣಾಂಗ ಅಂತ ಕರಿತೀವಿ, ಅಂದರೆ ಟೆಂಪರರಿ ಮೆಮೊರಿ ಅಂತ ಕರಿತೀವಿ. ಯಾವುದನ್ನು? ಪ್ರಾಥಮಿಕ ಅಥವಾ ಆಂತರಿಕ ಸ್ಮರಣಾಂಗವನ್ನು ನಾವು ತಾತ್ಕಾಲಿಕ ಸ್ಮರಣಾಂಗ ಅಂತ ಕರಿತೀವಿ. ಸೊ ಇದು ಹೆಚ್ಚು ವೇಗದಲ್ಲಿ ಏನು ಮಾಡುತ್ತೆ ಅಂದರೆ ಕೆಲಸವನ್ನು ಮಾಡುತ್ತೆ. ಸೊ ಇದರ ಒಂದು ಸ್ಮರಣಾಂಗ ಸಾಮರ್ಥ್ಯ ಏನಾಗುತ್ತೆ ಅಂದರೆ ಕಡಿಮೆ ಇರುತ್ತೆ, ಯಾಕಂದ್ರೆ ಪವರ್ ಸಪ್ಲೈ ಯಾವಾಗ ನಿಂತು ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನೀವು ಫೋನ್ನ ನೋಡ್ಬೋದು. ಫೋನಲ್ಲಿ ಯ ಎಲ್ಲಿ ತನಕ ಅದರಲ್ಲಿ ಚಾರ್ಜ್ ಇರುತ್ತೋ ಅಲ್ಲಿ ತನಕ ಅದು ವರ್ಕ್ ಮಾಡುತ್ತೆ. ಅದಾದಮೇಲೆ ಆಫ್ ಆದರೆ ಕೆಲವೊಂದು ಸೇವ್ ಆಗುವಂಥ ಕಂಟೆಂಟ್ಗಳು ಇರೋದಿಲ್ಲ, ಅಲ್ಲಿಗೆ ಸ್ಟಾಪ್ ಆದರೆ ಅದು ಮುಗಿದೋಗುತ್ತೆ. ಅಂದರೆ ಇದೇನು ಮಾಡುತ್ತೆ ಅಂದರೆ ಇನ್ಫಾರ್ಮೇಷನ್ ತೆಗೆದುಕೊಳ್ಳೋದು, ದ್ವಿತೀಯ ಸ್ಮರಣಾಂಗಕ್ಕೆ ಹಾಕೋದು, ಇದಿಷ್ಟೇ ಕೆಲಸ ಆಗಿರುತ್ತೆ. ಹೀಗಾಗಿ ಇಲ್ಲಿ ಟೆಂಪರರಿ ಆಗಿ ಏನು ಮಾಡುತ್ತೆ ಅಂದ್ರೆ ಯಾವುದೇ ಒಂದು ಇನ್ಫಾರ್ಮೇಷನ್ ಇರ್ಬೋದು, ಡಾಟಾಗಳನ್ನು ಏನು ಮಾಡುತ್ತೆ ಅಂದ್ರೆ ತಾತ್ಕಾಲಿಕವಾಗಿ ಇಲ್ಲಿಂದ ತಗೊಳ್ಳೋದು ದ್ವಿತೀಯ ಸ್ಮರಣ ಅಂದರೆ ಸೈ ಪ್ರಾಥಮಿಕ ಅಂದರೆ ಪ್ರೈಮರಿ ಮೆಮೊರಿಯಲ್ಲಿ ಎರಡು ವಿಧಗಳಿವೆ ಪ್ರಮುಖವಾಗಿ. ಅವು ಯಾವಂದರೆ ಒಂದು ರ್ಯಾಮ್, ಇನ್ನೊಂದು ರೋಮ್. ರ್ಯಾಮ್ ಅಂದರೆ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ. ನೆನ್ಪಿಟ್ಕೊಳ್ಳಿ, ಫುಲ್ ಫಾರ್ಮ್ ಅಂತೂ ಖಂಡಿತವಾಗಿ ಕೇಳ್ತಾರೆ ಸಾಕಷ್ಟು ಬಾರಿ ನೆಟ್ ಕೆಸೆಟ್ನಲ್ಲಿ ಮತ್ತು S D F D A P D O ಎಕ್ಸಾಮ್ನಲ್ಲಿ ವಿಶೇಷವಾಗಿ ಇದನ್ನು ಕೇಳಿದ್ದಾರೆ, ನೆನ್ಪಿಟ್ಕೊಳ್ಳಿ. ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ರ್ಯಾಮ್ ಅಂದರೆ. ಸೊ ಇದೇನಾಗಿರ್ತದೆ ಅಂದ್ರೆ ಒಂದು ಚಿಕ್ಕ ಚಿಪ್ ಆಕಾರದಲ್ಲಿ ಇದಿರುತ್ತೆ. ಇದೇನು ಮಾಡ್ತದೆ ಅಂದ್ರೆ ಡಾಟಾವನ್ನು ತಾತ್ಕಾಲಿಕವಾಗಿ ಸಂಗ್ರಹಿಸುವ ಕಂಪ್ಯೂಟರ್ನ ಒಂದು ಮೆಮೊರಿ ಭಾಗವಾಗಿರುತ್ತೆ. ಸೊ ರ್ಯಾಮ್ ಅನ್ನೋದು ಒಂದು ಚಿಕ್ಕ ಚಿಪ್ ಆಗಿದ್ದು ಇದು ಡಾಟಾವನ್ನು ತಾತ್ಕಾಲಿಕವಾಗಿ ಸಂಗ್ರಹಿಸುವ ಒಂದು ಕಂಪ್ಯೂಟರ್ನ ಮೆಮೊರಿ ಭಾಗ. ಸೊ ವಿಶೇಷವಾಗಿ ಇದೇನು ಮಾಡುತ್ತೆ ಅಂದ್ರೆ ಕಂಪ್ಯೂಟರ್ನ ವೇಗವನ್ನು ಆಧರಿಸಿರುತ್ತೆ. ಸೊ ರ್ಯಾಮ್ ಅನ್ನೋದು ಏನಾಗುತ್ತೆ ಅಂದ್ರೆ ಗಣಕಂತ್ರ ಕಂಪ್ಯೂಟರ್ನ ವೇಗವನ್ನು ಆಧರಿಸಿರುತ್ತೆ. ಸೊ ಇದರಲ್ಲಿ ಮಾಹಿತಿಯನ್ನು ಬೇಕಾದಂತೆ ಓದಬಹುದು ಮತ್ತು ಬದಲಾಯಿಸ್ಬೋದು. ನಾವು ರ್ಯಾಮ್ನಲ್ಲಿ ಮಾತ್ರ ನಾವು ಬೇಕಾದಂತೆ ಮಾಹಿತಿಯನ್ನು ಓದಬಹುದು ಮತ್ತು ಬದಲಾಯಿಸ್ಬೋದು. ಕಂಪ್ಯೂಟರಲ್ಲಿ ಸ್ವಿಚ್ ಆಫ್ ಮಾಡಿದ ಕೂಡಲೇ ಇದರಲ್ಲಿರುವ ಮಾಹಿತಿ ಎಲ್ಲ ಅಳಿಸಿ ಹೋಗುತ್ತೆ. ನಾ ಈಗಾಗಲೇ ಹೇಳಿದೆ, ರ್ಯಾಮ್ ಅನ್ನೋದು ಹೇಗಾಗಿರುತ್ತೆ ಹೇಗಿರುತ್ತೆ ಅಂದರೆ ಇಲ್ಲಿಂದ ಒಂದು ಮಾಹಿತಿಯನ್ನು ತೆಗೆದುಕೊಳ್ಳೋದು ಮತ್ತು ಸೆಕೆಂಡರಿ ಮೆಮೊರಿಗೆ ಹಾಕೋದು, ಇದಿಷ್ಟೇ ಕೆಲಸ ಆಗಿರುತ್ತೆ. ಸೊ ಆಟೋಮೆಟಿಕ್ಲಿ ನೀವೇನಾದರೂ ಕಂಪ್ಯೂಟರ್ನ ಆಫ್ ಮಾಡಿದರೆ ಅಥವಾ ಪವರ್ ಸಪ್ಲೈ ಕಡಿಮೆ ಆಗಿ ಅದು ಆಫ್ ಆದರೆ ಸೊ ಅಲ್ಲಿಗೆ ಏನಾಗುತ್ತೆ ಅಂದ್ರೆ ಆ ಒಂದು ಮಾಹಿತಿ ನಿಂತು ಹೋಗುತ್ತೆ. ಸೊ ಎರಡನೇದು ಬರುತ್ತೆ ರೀಡ್ ಓನ್ಲಿ ಮೆಮೊರಿ ಅಂದರೆ ರೋಮ್. ಇದು ಪ್ರಾಥಮಿಕ ಸ್ಮರಣ ಘಟಕದ ಎರಡನೇ ವಿಧ. ಸೊ ಬದಲಾಯಿಸಲು ಸಾಧ್ಯವಾಗದ ಮಾಹಿತಿಯನ್ನು ಸಂಗ್ರಹಿಸುವ ಕಂಪ್ಯೂಟರ್ ಮೆಮೊರಿಯ ಒಂದು ಭಾಗಕ್ಕೆ ನಾವು ರೋಮ್ ಅಂತ ಕರಿತೀವಿ. ಇದರ full form read only memory, ನೆನ್ಪಿಟ್ಕೊಳ್ಳಿ. ರ್ಯಾಮ್ ಅಂದರೆ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ, ರೋಮ್ ಅಂದರೆ ರೀಡ್ ಓನ್ಲಿ ಮೆಮೊರಿ ಅಂತ ಅರ್ಥ. ಸೊ ಇಲ್ಲಿ ಮಾಹಿತಿಗಳನ್ನು ಏನಂತ ಹೇಳಿದ್ದಾರೆ ಅವರು, ಸಾಧ್ಯವಾಗ ಬದಲಾಯಿಸಲು ಸಾಧ್ಯವಾಗದ ಮಾಹಿತಿಯನ್ನು ಸಂಗ್ರಹಿಸುವಂಥ ಒಂದು ಮೆಮೊರಿ ಭಾಗ ಯಾವುದಂದರೆ ಅದು ರೋಮ್ ಆಗಿರುತ್ತೆ. ಸೊ ವಿಶೇಷವಾಗಿ ಇದೇನು ಮಾಡುತ್ತಾ ಅಂದ್ರೆ ಮಾಹಿತಿಯನ್ನಿರ್ಬೋದು, ನಿರ್ದೇಶನಗಳನ್ನು ಓದಲು ಮಾತ್ರ ಇದನ್ನು ನಾವು ಬಳಕೆ ಮಾಡ್ತೀವಿ. ಸೊ ಇದರಲ್ಲಿರುವಂಥ ಮಾಹಿತಿ ಯಾವುದೇ ಇನ್ಫಾರ್ಮೇಷನ್ ಇರ್ಬೋದು ಅದು ಶಾಶ್ವತವಾಗಿರುತ್ತೆ. ಸೊ ಕಂಪ್ಯೂಟರ್ ಸ್ವಿಚ್ ಆಫ್ ಆದ ಕೂಡಲೇ ಇಲ್ಲಿ ಮಾಹಿತಿಯನ್ನು ಅಳಿಸಿ ಹೋಗಿರೋದಿಲ್ಲ. ಅದು ಅಳಿಸಿ ಹೋಗೋದೆಲ್ಲಿ? ರ್ಯಾಮ್ನಲ್ಲಿ ಮಾತ್ರ. ರೋಮ್ನಲ್ಲಿ ಸ ಕಂಪ್ಯೂಟರ್ ಸ್ವಿಚ್ ಆಫ್ ಆದರೂ ಕೂಡ ಏನಾಗುತ್ತೆ ಅಂದ್ರೆ ಮಾಹಿತಿ ಸಂಗ್ರಹವಾಗಿರುತ್ತೆ, ಯಾಕಂದರೆ ಇದು ಶಾಶ್ವತವಾದಂಥ ಮೆಮೊರಿ ಆಗಿರುತ್ತೆ. ಸೊ ಇದರಲ್ಲಿ ಮಾಹಿತಿಯನ್ನು ಕೇವಲ ಓದಬಹುದು, ಆದರೆ ಬದಲಾಯಿಸಲು ಸಾಧ್ಯ ಆಗಲ್ಲ. ರ್ಯಾಮ್ನಲ್ಲಿ ಬದಲಾಯಿಸಬಹುದು, ಓದಬಹುದು, ಆದರೆ ರೋಮ್ನಲ್ಲಿ ಯಾವುದೇ ಮಾಹಿತಿಗಳನ್ನು ಬದಲಾಯಿಸೋಕ್ಕೆ ಬರೋದಿಲ್ಲ, ಯಾಕಂದರೆ ಇದು ಶಾಶ್ವತವಾದಂಥ ಮೆಮೊರಿ ಆಗಿರುತ್ತೆ. ಸೊ ಇದಿಷ್ಟು ರೋಮ್ ಬಗ್ಗೆ ಮಾಹಿತಿ. ಸೊ ರ್ಯಾಮ್ಗೂ ರೋಮ್ಗಿರುವಂಥ ಮಾಹಿತಿಗಳನ್ನು, ಬದಲಾವಣೆಗಳನ್ನು ಸರಿಯಾಗಿ ತಿಳ್ಕೊಳ್ಳಿ, ಯಾಕಂದರೆ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸೆಕೆಂಡರಿ ಅಥವಾ ಎಕ್ಸ್ಟರ್ನಲ್ ಮೆಮೊರಿ ಅಂದರೆ ದ್ವಿತೀಯ ಅಥವಾ ಬಾಹ್ಯ ಸ್ಮರಣಾಂಗ. ಈ ಒಂದು ಮೆಮೊರಿ ಏನಾಗಿರುತ್ತೆ ಅಂದ್ರೆ ಕೇಂದ್ರೀಯ ಸಂಸ್ಕರಣಾದೊಂದಿಗೆ ಬಾಹ್ಯವಾದಂಥ ಒಂದು ಸಂಬಂಧ ಹೊಂದಿರುತ್ತೆ. ಹೀಗಾಗಿ ಇದಕ್ಕೆ ಎಕ್ಸ್ಟರ್ನಲ್ ಮೆಮೊರಿ ಅಂತ ಕರಿತೀವಿ. ಸೊ ಆಟೋಮೆಟಿಕ್ಲಿ ಪವರ್ ಆಫ್ ಆದರೆ, ಕರೆಂಟ್ ಹೋದರೆ ಇಲ್ಲಿ ಏನು ಮಾಹಿತಿ ಏನಾಗುತ್ತೆ ಅಂದ್ರೆ ಅಳಿಸೋಗುದಿಲ್ಲ. ಇದು ಶಾಶ್ವತವಾದಂಥ ಸ್ಮರಣಾಂಗ ಆಗಿರುತ್ತೆ. ಹೀಗಾಗಿ ದ್ವಿತೀಯ ಸ್ಮರಣಾಂಗಕ್ಕೆ ಇದನ್ನು ಶಾಶ್ವತವಾದಂತಹ ಮೆಮೊರಿ ಅಂತ ಕರಿತೇವೆ. ಅದೇ ರೀತಿಯಾಗಿ ಇದರ ವೇಗಕ್ಕೆ ಹೋಲಿಸಿದರೆ, ಪ್ರಾಥಮಿಕ ಸ್ಮರಣಾಂಗಕ್ಕೆ ಹೋಲಿಕೆ ಮಾಡಿದರೆ ಇದರ ವೇಗ ಅತ್ಯಂತ ಕಡಿಮೆವಾಗಿರುತ್ತೆ. ಸೊ ಆದರೆ ಹೆಚ್ಚು ಸಂಗ್ರಹಣ ಅಂದರೆ ಸ್ಟೋರೇಜ್ ಸಾಮರ್ಥ್ಯ ಏನಾಗುತ್ತೆ ಅಂದರೆ ಇಲ್ಲಿ ಹೆಚ್ಚಾಗಿರುತ್ತೆ. ಸೊ ಬೆಲೆಗೆ ಹೋಲಿಸಿದರೆ ಇದು ಕಡಿಮೆವಾದ ಬೆಲೆಯನ್ನು ಹೊಂದಿರುತ್ತೆ. ಎಲ್ಲ ರೀತಿಯ ದತ್ತಾಂಶಗಳನ್ನು ಕೂಡ ಏನು ಮಾಡುತ್ತೆ ಅಂದರೆ ಇದು ಸಂಗ್ರಹಿಸುತ್ತೆ. ಯಾವುದು ಬಾಹ್ಯ ಸಂಸ್ಕರಣಾ ಒಂದು ಅಂದರೆ ಎಕ್ಸ್ಟರ್ನಲ್ ಮೆಮೊರಿ ಏನಾಗುತ್ತೆ ಅಂದರೆ ಎಲ್ಲ ರೀತಿಯ ಇನ್ಫಾರ್ಮೇಷನ್ ಇರ್ಬೋದು, ಡಾಟಾಗಳನ್ನು ಇದು ಸಂಗ್ರಹದಲ್ಲಿಡುತ್ತೆ.
ಇದರಲ್ಲಿ ನಾವು ಮೂರು ವಿಧದ ಡಿವೈಸ್ಗಳನ್ನು ನೋಡ್ತೀವಿ. ಒಂದು ಮ್ಯಾಗ್ನೆಟಿಕ್ ಡಿವೈಸು, ಎರಡನೇದು ಆಪ್ಟಿಕಲ್ ಡಿವೈಸು, ಮೂರನೇದು solid state device. So magnetic ಡಿವೈಸ್ಗಳ ಅಂದರೆ ಯಾವುವು ಅಂದರೆ ಫ್ಲಾಪಿ ತಟ್ಟೆ, ಹಾರ್ಡ್ ಡಿಸ್ಕು, ಕಾಂತೀಯ ಸುರುಳಿ ಇವು ಪ್ರಮುಖ ಕಾಂತೀಯ ಸಾಧನಗಳಾಗಿವೆ, ಅಂದರೆ ಮ್ಯಾಗ್ನೆಟಿಕ್ ಡಿವೈಸ್ಗಳಾಗಿವೆ. ಇದರಲ್ಲಿ ಹಾರ್ಡ್ ಡಿಸ್ಕ್ ಅನ್ನೋದು ಇದು ಕಂಪ್ಯೂಟರ್ನ ಶಾಶ್ವತವಾದಂಥ ಮೆಮೊರಿ ಆಗಿದೆ. ಒಂದು ಹಾರ್ಡ್ ಡಿಸ್ಕ್ ಬಿಲಿಯನ್ ಗಟ್ಟಲೆ ಅಕ್ಷರಗಳನ್ನು ಸಂಗ್ರಹಿಸುವಂಥ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಒಂದು ಹಾರ್ಡ್ ಡಿಸ್ಕ್ ಬಿಲಿಯನ್ ಗಟ್ಟಲೆ ಇರುವಂಥ ಅಕ್ಷರಗಳನ್ನು ಸಂಗ್ರಹಿಸುವಂಥ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಅದೇ ರೀತಿಯಾಗಿ ಇದು ಕಂಪ್ಯೂಟರ್ನ ಕಾರ್ಯ ನಡೆಸಲು ಬೇಕಾದಂಥ ಎಲ್ಲ ಮಾಹಿತಿಗಳನ್ನು ಸಂಗ್ರಹಿಸಲು ಇಡಲು ಇದನ್ನೇನು ಮಾಡ್ತೀವಿ ಅಂದರೆ ನಾವು ಬಳಕೆ ಮಾಡ್ತೀವಿ. ಹಾರ್ಡ್ ಡಿಸ್ಕ್ ಅನ್ನೋದು ಒಂದು ಶಾಶ್ವತವಾದಂಥ ಮೆಮೊರಿ ಆಗಿರುತ್ತೆ. ಸೊ ಇದಾದ ನಂತರ ಬರ್ತದೆ ಫ್ಲಾಪಿ ಡಿಸ್ಕ್, ಅಂದರೆ ಫ್ಲಾಪಿ ತಟ್ಟೆ ಅಂತ ಕನ್ನಡದಲ್ಲಿ ಕರೀತಾರೆ. ಇದು ಸ್ವಲ್ಪ ಪ್ರಮಾಣದಲ್ಲಿ ಮಾಹಿತಿಯನ್ನು ಸಂಗ್ರಹಿಸುವಂಥ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಫ್ಲಾಪಿ ಡ್ರೈವ್ನಲ್ಲಿ ಫ್ಲಾಪಿಯನ್ನು ಇಡುವುದರಿಂದ ನಾವು ಫ್ಲಾಪಿಯನ್ನು ಉಪಯೋಗಿಸಬಹುದಾಗಿದೆ. ಸೊ ಫ್ಲಾಪಿ ಡ್ರೈವರ್ನಲ್ಲಿ ಫ್ಲಾಪಿಯನ್ನು ಸಾಕಷ್ಟು ರೀತಿಯಲ್ಲಿ ಮಾಹಿತಿಗಳನ್ನು ಇಡೋದ್ರಿಂದ ನಾವು ಇದನ್ನು ಉಪಯೋಗಿಸ್ಬೋದು. ಸೊ ಇವು ಮ್ಯಾಗ್ನೆಟಿಕ್ ಡಿವೈಸ್ಗಳಾಗಿರ್ತವೆ. ಎರಡನೇದು ಬರುತ್ತಾ ಆಪ್ಟಿಕಲ್ ಡಿವೈಸ್. ಎಕ್ಸ್ಟರ್ನಲ್ ಮೆಮೊರಿಯಲ್ಲಿ ಎರಡನೇ ವಿಧ ಯಾವ್ದು ಬರುತ್ತೆ ಅಂದ್ರೆ ಆಪ್ಟಿಕಲ್ ಡಿವೈಸ್, ಅಂದರೆ ದೃಷ್ಟಿ ಸಾಧನಗಳು ಅಂತ ಕರಿತೇವೆ. ಸೊ ಇವು ದೃಷ್ಟಿ ತತ್ವಗಳ ಆಧಾರ ಮೇಲೆ ಕಾರ್ಯನಿರ್ವಹಿಸುವಂಥ ಡಿವೈಸ್ಗಳಾಗಿರ್ತವೆ. ಇವು ಕಾಂತೀಯ ತಟ್ಟೆಗಳಿಗಿಂತ ಹೆಚ್ಚು ಸುರಕ್ಷಿತವಾಗ ಸುರಕ್ಷಿತವಾಗಿದ್ದಾವೆ. ಯಾವುವು ಅಂದರೆ ಸಿ ಡಿ ಇರ್ಬೋದು, ಡಿ ವಿ ಡಿ ಇರ್ಬೋದು, ಬಿ ಡಿ, ಇವುಗಳು ಪ್ರಮುಖ ದೃಷ್ಟಿ ಸಾಧನಗಳಾಗಿವೆ. ಈ ಸಿ ಡಿ ಮತ್ತು ಡಿ ವಿ ಡಿಯಲ್ಲಿ ಒಂದು ಸಾರಿ ತುಂಬಿದಂತಹ, ಅಂದರೆ ಒಂದು ಸಾರಿ ಸಂಗ್ರಹಿಸಿದ ವಿಷಯಗಳನ್ನು ಅಳಿಸಲು ಮತ್ತು ಹೊಸ ವಿಷಯನ ತುಂಬಲು ಬರುವುದಿಲ್ಲ. ಸೊ ಒಂದು ಸಾರಿ ಹಾಕಿದ್ವಿ ಅಂದರೆ ಮುಗೀತು. ಹೀಗಾಗಿ ಇದನ್ನು ರೀಡ್ ಓನ್ಲಿ ಮೆಮೊರಿ ಅಂತ ನಾವು ಕರಿತೀವಿ. ಸಿ ಡಿ ರೋಮ್ ಅಂದರೆ compact disc read only memory. ಯಾಕಂದರೆ ಇದರಲ್ಲಿ ಒಂದು ಸಾರಿ ಸಂಗ್ರಹಿಸಿದ ವಿಷಯವನ್ನು ಅಳಿಸಿ ಮತ್ತೆ ಹೊಸ ವಿಷಯಗಳನ್ನು ತುಂಬಕ್ಕೆ ನಮಗೆ ಬರುವುದಿಲ್ಲ. ಸೊ ಇವೇನಾಗಿರ್ತವೆ ಅಂದ್ರೆ ಆಪ್ಟಿಕಲ್ ಡಿವೈಸ್ಗಳಾಗಿರ್ತವೆ. ಸೊ ಮೂರನೇದು ಬರುತ್ತೆ ಸಾಲಿಡ್ ಸ್ಟೇಟ್ ಡಿವೈಸ್, ಅಂದರೆ ಸ್ಯಾಲಿಡ್ ಸ್ಟೇಟ್ ಸಾಧನಗಳು ಅಂತ ಕರಿತೇವೆ. ಇವು ಗಾತ್ರದಲ್ಲಿ ಅತ್ಯಂತ ಚಿಕ್ಕದಾಗಿರುತ್ತೆ. ಇವುಗಳ ಸಂಗ್ರಹಣಾ ಸಾಮರ್ಥ್ಯದಲ್ಲಿ ಅಧಿಕವಾಗಿರುತ್ತೆ. ನೋಡೋಕ್ಕೆ ಬಹಳಷ್ಟು ಚಿಕ್ಕದಾಗಿ ಕಂಡರೂ ಕೂಡ ಇವುಗಳ ಸಂಗ್ರಹಣಾ ಸಾಮರ್ಥ್ಯದಲ್ಲಿ ಏನಂದರೆ ಬಹಳಷ್ಟು ವಿಶೇಷವಾಗಿ ಅಧಿಕವಾದಂಥ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಯಾವ್ಯಾವ ಅಂದರೆ ಪೆನ್ ಡ್ರೈವ್ ಇರ್ಬೋದು, ಮೆಮೊರಿ ಕಾರ್ಡ್ ಇರ್ಬೋದು, ಫ್ಲ್ಯಾಶ್ ಕಾರ್ಡ್ ಇರ್ಬೋದು. ಇವು ಪ್ರಮುಖವಾದಂತಹ ಸಾ ಸ್ಯಾಲಿಡ್ ಸ್ಟೇಟ್ ಡಿವೈಸ್ಗಳಾಗಿರುತ್ತೆ. ವಿಶೇಷವಾಗಿ ಪೆನ್ ಡ್ರೈವ್ ಇದು ಒಂದು ಚಿಕ್ಕ ಮತ್ತು ಅತಿ ಕಡಿಮೆ ತೂಕ ಇರ್ಬೋದು, ಡಿಜಿಟೇಬಲ್ ಇರ್ಬೋದು, ರೀಟೇಬಲ್ ಇರ್ಬೋದು ಮತ್ತು ಸರಳವಾಗಿ ಒಯ್ಯುವಂಥ ಉಪಕರಣವಾಗಿದೆ. ಸೊ ನೀವು ನೋಡಿರ್ಬೋದು ಪೆನ್ ಡ್ರೈವ್ ಯಾವ ರೀತಿ ಇದೆ ಅಂತ ನಾನು ತೋರಿಸ್ತಿದ್ದೀನಿ. ಸೊ ಇದರಲ್ಲಿ ಎಂಟು ಜಿ ಬಿ ಇರುತ್ತೆ, ನಾಲ್ಕು ಜಿ ಬಿದಿರುತ್ತೆ, ಮೂವತ್ತೆರಡು ಜಿ ಬಿ ಇರುತ್ತೆ, ಎರಡು ನೂರ ಐವತ್ನಾಲ್ಕು ಜಿ ಬಿದಿರುತ್ತೆ. ಸೊ ಹೀಗೆ ನೋಡೋಕ್ಕೆ ಚಿಕ್ಕ ಗಾತ್ರದಲ್ಲಿರ್ಬೋದು ಕೂಡ.
ಇದರಲ್ಲಿ ಹೆಚ್ಚು ವಿಷಯಗಳನ್ನು ನಾವೇನು ಮಾಡೋದಂದರೆ ಸಂಗ್ರಹಣ ಮಾಡ್ಬೋದು. ಹೆಚ್ಚಿನ ಗಾತ್ರದಲ್ಲಿ ವಿಷಯಗಳ ಒಂದು ಹಾರ್ಡ್ ಡಿಸ್ಕ್ನಿಂದ ಇನ್ನೊಂದು ಹಾರ್ಡ್ ಡಿಸ್ಕಿಗೆ ವಿನಿಮಯ ಮಾಡಲು ಏನು ಮಾಡ್ತೀವಿ ಅಂದರೆ ವಿಶೇಷವಾಗಿ ಪೆನ್ ಡ್ರೈವನ್ನು ನಾವು ಬಳಕೆ ಮಾಡ್ತೀವಿ. ಸೊ ಇದಾದ ಮೆಮೊರಿ ಕಾರ್ಡ್ ಬರುತ್ತೆ. ಮೆಮೊರಿ ಕಾರ್ಡ್ನಲ್ಲೂ ಕೂಡ ಅಷ್ಟೇ, ಅದರಲ್ಲೂ ಕೂಡ ಆರು ಜಿ ಬಿದು, ನಾಲ್ಕು ಜಿ ಬಿದು, ಎಂಟು ಜಿ ಬಿದು ಈ ರೀತಿ ಅದರ ಸಂಗ್ರಹಣಾ ಸಾಮರ್ಥ್ಯ ಅವರು ಕೊಟ್ಟಂತಹ ಒಂದು ಸಾಮರ್ಥ್ಯದ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹೀಗೆ ವಿಶೇಷವಾಗಿ ಈ ಒಂದು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಗಾತ್ರದ ಮೂಲಕ ಸಾಕಷ್ಟು ಸಂಗ್ರಹಣಾ ಸಾಮರ್ಥ್ಯ ಹೊಂದಿರುವಂಥ ಡಿವೈಸ್ಗಳನ್ನು ನಾವೆಲ್ಲಿ ನೋಡ್ಬೋದು ಅಂದರೆ ಸಾಲಿಡ್ ಸ್ಟೇಟ್ ಡಿವೈಸ್ಗಳಲ್ಲಿ ನೋಡಬಹುದು. ಸೊ ಇವಿಷ್ಟು ಎಕ್ಸ್ಟರ್ನಲ್ ಮೆಮೊರಿ ಅಂದರೆ ದ್ವಿತೀಯ ಅಥವಾ ಬಾಹ್ಯ ಸಂಗ್ರಹಣಾ ಸಾಮರ್ಥ್ಯದಲ್ಲಿ ಹೊಂದಿರುವಂತಹ ಡಿವೈಸ್ಗಳ ಬಗ್ಗೆ ಮಾಹಿತಿಯಾಗಿತ್ತು. ಸೊ ಈ ಒಂದು ಯೂನಿಟ್ನಲ್ಲಿ ನಾವೇನು ಮಾಡಿದ್ವಿ ಅಂದರೆ ಪ್ರೊಸೆಸಿಂಗ್ ಡಿವೈಸ್ಗಳು ಯಾವುವು, ಸ್ಟೋರೇಜ್ ಡಿವೈಸ್ಗಳು ಯಾವುವು ಕಂಪ್ಯೂಟರ್ದು ಅನ್ನೋದನ್ನು ವಿಶೇಷವಾಗಿ ತಿಳ್ಕೊಂಡ್ವಿ. ಸೊ ಮುಂದಿನ ಒಂದು ಭಾಗದಲ್ಲಿ ಮತ್ತೊಂದು ವಿಶೇಷದ ವಿಷಯದ ಕುರಿತು ಚರ್ಚೆಯನ್ನು ಮಾಡೋಣ. ಸೊ ಟೆಲಿಗ್ರಾಮ್ ಮೂಲಕವೂ ಕೂಡ ನೀವು ಕ್ವಿಜ್ಗಳಲ್ಲಿ ಭಾಗವಹಿಸ್ಬೋದು. ಆ ಮೂಲಕವೂ ಕೂಡ ನೀವು ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗ್ಬೋದು ಅಂತ ಹೇಳ್ತಾ ಮುಂದಿನ ಒಂದು ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.